ಎಲ್ಲ ವಿಜಯವಾಣಿ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನಾನು ದಿಲೀಪ್, ದಿಫಿನ್ ಕ್ಯಾಪಿಟಲ್ನ ಸಂಸ್ಥಾಪಕ. ನಾನು ನನ್ನ ಎರಡು ದಶಕಗಳ ಅನುಭವದಲ್ಲಿ ಈಕ್ವಿಟಿ ಮಾರ್ಕೆಟಿನ ಹಲವು ಏರಿಳಿತಗಳನ್ನ ನೋಡಿದ್ದೀನಿ. ಯಾವ ಸಮಯದಲ್ಲಿ ಹೇಗೆ, ಎಲ್ಲಿ, ಎಷ್ಟು ಹೂಡಿಕೆ ಮಾಡಬೇಕು ಅನ್ನೋದೇ ತುಂಬ ಕಷ್ಟದ ಕೆಲಸ. ಇಂದು ನಾವು ಒಂದು ಯೂನಿಕ್ ಫಂಡ್ನ ಬಗ್ಗೆ ತಿಳ್ಕೊಳ್ಳೋಣ. ಅದೇ I C I C I Prudential Business Cycle Fund. ಸಾಮಾನ್ಯವಾಗಿ ಒಂದು ಕಂಪನಿಯ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ಅದು ಯಾವಾಗಲೂ ಒಂದೇ ರೀತಿ ಲಾಭ ಮಾಡಲು ಸಾಧ್ಯವಿಲ್ಲ. ಯಾವುದೇ ಕಂಪನಿ ಆಗಲಿ, ಅದು ಎಷ್ಟೇ ದೊಡ್ಡ ಕಂಪನಿ ಆಗಿರಲಿ, ಅದು ಎಷ್ಟೇ ವರ್ಷದಿಂದ ಚಾಲೆಯಲ್ಲಿ ಇರಲಿ, ಈ ಎಲ್ಲ ಕಂಪನಿಗಳಿಗೆ ತಮ್ಮ ದಿನ ದಿನದ ವಹಿವಾಟಿನ ಏರಿಳಿತಗಳು ಸರ್ವೇ ಸಾಮಾನ್ಯ. ಉದಾಹರಣೆಗೆ, ಒಂದು ಕಂಪನಿ ಎಕ್ಸ್ಪ್ಯಾನ್ಷನ್ ಪ್ಲ್ಯಾನ್ನಲ್ಲಿದ್ದರೆ ಈ ಕಾರಣಕ್ಕೆ ಕಂಪನಿಯ ಪ್ರಾಫಿಟ್ಸ್ ಸ್ವಲ್ಪ ಸಮಯಕ್ಕೆ ಕಡಿಮೆ ಆಗಬಹುದು. ಹೀಗೆ ಇದೇ ರೀತಿಯ ಹಲವು ಕಾರಣಗಳಿವೆ. ಹೇಗೆ ನಾವು ಚಳಿ ಸಮಯದಲ್ಲಿ ಐಸ್ ಕ್ರೀಮ್ ಜಾಸ್ತಿ ತಿನ್ನೋದಿಲ್ಲ, ಅದೇ ರೀತಿ ಜಾಸ್ತಿ ಜ್ಯೂಸ್ ಇರ್ಬೋದು, ಎಳ್ನೀರು ಇರ್ಬೋದು, ಜಾಸ್ತಿ ಕುಡಿಯೋದಿಲ್ಲ. ಹಾಗೆ ಚಳಿ ಸಮಯದಲ್ಲಿ ಎ ಸಿ ತಗೊಳ್ಳೋರು ಕಡಿಮೆ ಆಗ್ಬೋದು. ಒಂದು ಕಂಪನಿಗೆ ನಾನಾ ಥರದ ಹಲವು ಏರಿಳಿತಗಳು ಬರ್ತವೆ. ಹಾಗೆ ಒಂದು ಪರ್ಟಿಕ್ಯುಲರ್ ಟೈಮ್ನಲ್ಲಿ ಕಂಪನಿಗಳು ಹೆಚ್ಚು ಲಾಭ ಮಾಡಲು ಸಾಧ್ಯವಾಗದೇ ಇರಬಹುದು. ಕಂಪನಿಗಳು ಈ ಥರದ ಒಂದು ಟ್ರಾನ್ಸಿಷನ್ ಟೈಮ್ನಲ್ಲಿ ಇದ್ದಾಗ ಹೂಡಿಕೆ ಮಾಡಿದ್ರೆ ನಮಗೆ ತುಂಬ ಲಾಭ ತಂದುಕೊಡ್ಬೋದು. I C I C I Prudential Business Cycle Fund ಈ ಥರದ ಒಂದು ಒಳ್ಳೆ ಸಮಯದಲ್ಲಿ ಹೂಡಿಕೆ ಮಾಡಿ ನಮಗೆ ಹೆಚ್ಚು ಲಾಭ ಬರುವಂತೆ ಕಾರ್ಯನಿರ್ವಹಿಸುತ್ತದೆ. I C I C I Prudential Business Cycle Fund ಒಂದು ಡೈವರ್ಸಿಫೈ ಫಂಡ್ ಆಗಿದ್ದು, ಈ ಫಂಡ್ನಲ್ಲಿ ಎಲ್ಲ ಬೇರೆ ಬೇರೆ ವಿವಿಧ ಸೆಕ್ಟರ್ಗಳಲ್ಲಿ ಹೂಡಿಕೆ ಮಾಡ್ತಾರೆ. ನಾವು ಎಕನಾಮಿಕ್ ಸೈಕಲ್ ಹೇಗೆ ಕೆಲಸ ಮಾಡುತ್ತೆ ಅಂತ ಅರ್ಥ ಮಾಡಿಕೊಂಡು ಈ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡೋದು ಸೂಕ್ತ. ಹಾಗೆ ನಾವು ಇನ್ವೆಸ್ಟ್ ಮಾಡುವ ಮುನ್ನ ಈ ಫಂಡಿನ ರಿಸ್ಕ್ ಫ್ಯಾಕ್ಟರ್ಸ್ ಕೂಡ ತಿಳ್ಕೋಬೇಕು. ಈ ಸ್ಕೀಮ್ನಲ್ಲಿ ಸಾಮಾನ್ಯವಾಗಿ medium to long term investment ಮಾಡಿದ್ರೆ ಉತ್ತಮ. ನನ್ನ ಪ್ರಕಾರ ಲಾಂಗ್ ಟರ್ಮ್ ಅಂದರೆ ಕನಿಷ್ಠ ಐದು ವರ್ಷದಿಂದ ಹತ್ತು ವರ್ಷಗಳಾದರೂ ಹೂಡಿಕೆ ಮಾಡಬೇಕು. ಶುಭವಾಗಲಿ, happy investing.
Mutual fund investments are subject to market risks. Read all scheme related documents carefully.